Mandya Lok Sabha ಕ್ಷೇತ್ರ ಅಂತೂ ಬರ್ತಾ ಬರ್ತಾ ಭಾರಿ ಕುತೂಹಲದ ಕಣವಾಗ್ತಿದೆ. ಯಾಕಂದ್ರೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಾಗೆ ಸುಮಲತಾ ನಡುವೆ ನೇರ ಹಣಾಹಣಿ ನಡೆಯತ್ತೆ ಅಂತ ಮಾತುಗಳು ಕೇಳಿ ಬರ್ತಿದೆ. ಸುಮಲತಾ ಅಂಬರೀಶ್ ಅವರು ಮಂಡ್ಯದಿಂದಾನೇ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸೋದಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಕಾಂಗ್ರೆಸ್ನಿಂದ ಟಿಕೆಟ್ ಸಿಗದೆ ಇದ್ರೆ ಪಕ್ಷೇತರರಾಗಿ ಆದ್ರೂ ಸ್ಪರ್ಧಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮಲತಾ ಅವರು ಬಿಜೆಪಿಗೂ ಕೂಡ ಹೋಗ್ಬೋದು ಅಂತ ಕೆಲವೊಂದು ಮಾತುಗಳು ಕೇಳಿ ಬರ್ತಿದೆ. ಜೊತೆಗೆ ಬಿಜೆಪಿ ನಾಯಕರು ಕೂಡ ಸುಮಲತಾ ಅವರು ಬಿಜೆಪಿಗೆ ಬಂದ್ರೆ ಸ್ವಾಗತ ಅಂತ ಕೂಡ ಹೇಳ್ತಿದ್ದಾರೆ. ಈಗ ಸುಮಲತಾ ಅವರು ಬಿಜೆಪಿ ಸೇರೋ ಬಗ್ಗೆ ಯಡಿಯೂರಪ್ಪನವರು ಏನ್ ಮಾತಾಡ್ತಾರೆ ಗೊತ್ತಾ? ಸುಮಲತಾ ಅವರು ಬಿಜೆಪಿ ಸೇರೋ ಬಗ್ಗೆ ಯಾವುದೇ ಚರ್ಚೆ ನಡೆಸಿಲ್ಲ ಅಂತಿದ್ದಾರೆ ಯಡಿಯೂರಪ್ಪ. ಒಂದ್ ಕಡೆ ಮಂಡ್ಯದ ಲೋಕಸಭಾ ಕ್ಷೇತ್ರದ ಕಣ ರಂಗೇರೋದ್ರೊಂದಿಗೆ ಕುತೂಹಲ ಹುಟ್ಟುಹಾಕ್ತಿದೆ. ರಾಜ್ಯದ ಜನರ ದೃಷ್ಟಿಯನ್ನ ತನ್ನತ್ತ ಸೆಳೀತಾ ಇದೆ. ಇದೀಗ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿ ಆಯ್ಕೆ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಹುಬ್ಬಳ್ಳಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಂಡ್ಯ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಂಡಿಲ್ಲ. ಇನ್ನು ಸುಮಲತಾ ಅವರು ಬಿಜೆಪಿ ಸೇರೋ ಬಗ್ಗೆ ಕೂಡ ಯಾವುದೇ ಚರ್ಚೆ ನಡೆಸಿಲ್ಲ. ಅವರ ನಿರ್ಧಾರದ ನಂತರ ಮಂಡ್ಯ ಕ್ಷೇತ್ರದ ಟಿಕೆಟ್ ಯಾರು ಕೊಡಬೇಕು ಅನ್ನೋ ಬಗ್ಗೆ ಡಿಸೈಡ್ ಮಾಡಲಾಗತ್ತೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲುವನ್ನ ಸಾಧಿಸುವ ನಿರೀಕ್ಷೆ ಇದೆ. ಜೊತೆಗೆ ದೇಶದಲ್ಲಿ 300ಕ್ಕೂ ಹೆಚ್ಚು ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಸಾಧಿಸುವ ಮೂಲಕ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗೋದು ಖಚಿತ ಅಂತ ಕೂಡ ವಿಶ್ವಾಸ ವ್ಯಕ್ತಪಡಿಸ್ತಾರೆ B S Yeddyurappa.
ಇವತ್ತು ಗದಗಿನಲ್ಲಿ ಕಾರ್ಯಕ್ರಮ ಇದೆ, ಹೋಗ್ತಾ ಇದ್ದೀನಿ. ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕಾರ್ಯಕ್ರಮ ನಮ್ಮ ನಿರೀಕ್ಷೆ ಮೀರಿ ತುಂಬ ಚೆನ್ನಾಗಿ ಕಲಬುರಗಿಲಾಯಿತು. 20ಕ್ಕೂ ಹೆಚ್ಚು, 2ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನೋ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ವಾತಾವರಣ ತುಂಬ ಅನುಕೂಲಕರವಾಗಿದೆ. ಖಂಡಿತ 22 ಸೀಟ್ ಗೆದ್ದು ಮೋದಿಯವರು 300 ಸೀಟ್ ಗೆದ್ದು ಈ ದೇಶದ ಪ್ರಧಾನಿಯಾಗೋದು ನಿಶ್ಚಿತ. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಮಂಡ್ಯಕ್ಕೆ ಬಿಜೆಪಿಯಿಂದ ಅಭ್ಯರ್ಥಿ ಹಾಕ್ತೀರಾ ಸರ್?
ಇಲ್ಲ, ಇನ್ನೂ ಏನು ಚರ್ಚೆ ಆಗಿಲ್ಲ. ಅವರೇನು ತೀರ್ಮಾನ ತೊಗೊತಾರೆ ನೋಡ್ಕೊಂಡು ಅಂತಿಮ ತೀರ್ಮಾನ ತೊಗೊತೀವಿ.
ಆದರೆ ಸುಮಲತಾ ಅವ್ರು ಬಂದರೆ ಬಿಜೆಪಿ ತಗೊಳ್ತೀರಿ ಸರ್?
ನಾವು ಯಾವುದೂ ಚರ್ಚೆ ಆಗಿಲ್ಲ. ಸುಮ್ಮನೆ ನಾನೇ ಅವ್ರು ಮಾತನಾಡೋಕ್ಕೆ ಮುಂಚೆ ನಾನು ಅವೆಲ್ಲ ಮಾತನಾಡೋದು ಸರಿ ಹೋಗಲಿಕ್ಕಿಲ್ಲ.